ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ನವರಾತ್ರಿಯನ್ನ ಅವರವರದೇ ಪದ್ಧತಿ ಪ್ರಕಾರ ಹೇಗೆಲ್ಲ ಆಚರಣೆ ಮಾಡಬಹುದು ಅನ್ನುವಂಥ ಮಾಹಿತಿ ಕೂಡ ನೀವೀಗಾಗಲೇ ತಿಳ್ಕೊತಾ ಇದ್ದೀರಾ. ಅದರಲ್ಲಿ ಕಾಮಾಕ್ಷಿ ದೀಪಾರಾಧನೆ ಕೂಡ ಒಂದು. ಹಾಗಾಗಿ ಸರಳವಾಗಿ ನವರಾತ್ರಿಯನ್ನ ಆಚರಣೆ ಮಾಡುವಂಥವ್ರು, ನಮಗೆ ಈ ನವರಾತ್ರಿ ಹಬ್ಬ ಮಾಡುವಂಥ ಪದ್ಧತಿ ಇಲ್ಲ, ಸುಮ್ಮನೆ ನಾವು ಹಾಗೆ ಒಂದು ಪೂಜೆ ಮಾಡ್ಕೊಳ್ತೀವಿ ಅಂತೆಲ್ಲ ಅನ್ನೋರು ನವರಾತ್ರಿಯಲ್ಲಿ ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡಬಹುದು. ತುಂಬಾನೇ ಸರಳವಾದ ವಿಧಾನ, ಸಾಕಷ್ಟು ಸಮಸ್ಯೆಗಳಿಗೆ ಇದರಲ್ಲಿ ಪರಿಹಾರ ಅನ್ನೋದಿದೆ. ಹಾಗಾಗಿ ಯಾವ ರೀತಿ ನಾವು ದೀಪಾರಾಧನೆಯನ್ನ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸರಳವಾದ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ನಿನ್ನೆ ಹೊಸ್ತಿಲು ಪೂಜೆ ವಿಡಿಯೋದಲ್ಲಿ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಒಂದೆರಡು ಪ್ರಶ್ನೆಗಳಿಗೆ ಇಲ್ಲಿ ನಿಮಗೆ ಉತ್ತರನ ಕೊಡ್ತಾ ಇದ್ದೀನಿ. ತುಂಬಾ ಜನ ಕೇಳಿರುವಂತ ಕಾಮನ್ ಕ್ವಶನ್ ಇದು. ಹೊಸ್ತಿಲು ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಕೇಳಿದ್ದೀರಾ. ಹೊಸ್ತಿಲು ಪೂಜೆನ ಸಂಜೆ ಹೊತ್ತೇ ಮಾಡಬೇಕು. ಸಂಜೆ 5:30 ನಂತರ. ನವರಾತ್ರಿ ಅಂದ್ರೆ ನಾವು ರಾತ್ರಿ ಹೊತ್ತು ದೇವಿಯನ್ನ ಆರಾಧನೆ ಮಾಡೋದು ಅಂತ. ಹಾಗಾಗಿ ಕೆಲಸಕ್ಕೆ ಹೋಗುವಂಥವ್ರು, ಕೆಲವ್ರಿಗೆ ಶಿಫ್ಟ್ ಎಲ್ಲ ಇರುತ್ತೆ ಅಲ್ವಾ, ಅಂಥವ್ರೇನು ನಮಗೆ ಸಂಜೆ ಹೊತ್ತು ಪೂಜೆ ಮಾಡೋದಕ್ಕಾಗಲ್ಲ ಅಂತ ಅಂದ್ರೆ ಆದಷ್ಟು ಬೆಳಗ್ಗೆ 7ರಿಂದ 7:30 ಒಳಗಾಗಾದ್ರೂ ಮಾಡಬೇಕು. ಅಂದ್ರೆ ಬೆಳಗ್ಗೆ ಒಂದು 5 ಗಂಟೆ 5:30ಯಿಂದ ಶುರು ಮಾಡಿದ್ರೆ ನೀವು ಹೊಸ್ತಲು ಪೂಜೆ ಮನೆ ಒಳಗಡೆ ಎಲ್ಲ ಪೂಜೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಬೆಳಗ್ಗೆ 7 ಗಂಟೆ ಒಳಗಾಗಾದ್ರೂ ನೀವು ಈ ಪೂಜೆನ ಮುಗಿಸ್ಕೋಬೇಕಾಗತ್ತೆ. 7 ಗಂಟೆ ನಂತರ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ, ಸಂಜೆ ಮೇಲೇನೆ ಮಾಡಬೇಕಾಗತ್ತೆ. ಇನ್ನು ಆ ಕಡೆ ಈ ಕಡೆ ಎರಡೂ ಕಡೆ ಬೊಟ್ಟಿಡ್ಬೇಕಂತ ಕೇಳಿದಿರ, ಖಂಡಿತವಾಗ್ಲೂ ಎರಡೂ ಕಡೆ ಇಡಬೇಕು. ನಾನು ಅದನ್ನ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ನಿಮಗೆ. ಎರಡೂ ಕಡೆ ಹೊಸ್ತಲಿನ ಎರಡೂ ಕಡೆ ಬೊಟ್ಟನ್ನ ಇಡಲೇಬೇಕು. ಕೊನೆಯ ದಿನ ವಿಜಯದಶಮಿ ದಿನ ಇಡಬಾರ್ದಾ ಅಂತ, ಆ ದಿನ ಏನ್ ಬೇಡ. ನಮಗೆ ನವರಾತ್ರಿ ಅಂದ್ರೆ 9 ದಿನ ಮಾತ್ರ ಲೆಕ್ಕ ಬರುತ್ತೆ. ವಿಜಯದಶಮಿ ದಿನ ದೇವಿ ವಿಜಯವನ್ನ ಸಾಧಿಸಿದಂತ ಸಂಭ್ರಮವನ್ನ ಆಚರಣೆ ಮಾಡುವಂತ ದಿನ. ಹಾಗಾಗಿ 9 ದಿನ ಮಾತ್ರ ನಾವು ಬೊಟ್ಟನ್ನ ಇಟ್ಟು ಹೊಸ್ತಲು ಪೂಜೆ ಮಾಡಿದ್ರೆ ಸಾಕು. ಕೊನೆ ವಿಜಯದಶಮಿ ಶನಿವಾರ ಬಂದಿದೆ. ಹಾಗಾಗಿ ಶನಿವಾರ ಸಾಯಂಕಾಲ ನೀವು ಹೊಸಲಿಗೆ ದೀಪ ಹಚ್ಚಿ ಮಾಮೂಲಿ ಪೂಜೆ ಮಾಡ್ಕೊಳ್ಳಿ. ಆ ದಿನ ಬೊಟ್ಟೆಲ್ಲ ಏನು ಇಡೋದು ಬೇಡ. ಹಾಗೆ ಭಾನುವಾರ ಬೆಳಗ್ಗೆ ಒಂದು ಒದ್ದೆ ಬಟ್ಟೆಯಿಂದ ಮೊದಲು ಒರೆಸ್ಕೊಳ್ಳಿ. ಅದನ್ನ ಹಾಗೆ ನೀರಿಂದ ತೊಳೆಯೋದು, ಆ ನೀರು ಹರ್ಕೊಂಡು ಹೋಗೋ ಥರ ಮಾಡೋದು, ಈ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಹಾಗೆ ಒಂದು ಒದ್ದೆ ಬಟ್ಟೆನಲ್ಲಿ ಒರೆಸಿದ್ರೆ ನೀವು ಹಚ್ಚಿರುವಂಥ ಅರಿಶಿನ, ಕುಂಕುಮ, ಗಂಧ ಎಲ್ಲ ಆ ಬಟ್ಟೆನಲ್ಲೇ ಹಿಡ್ಕೊಳ್ಳುತ್ತೆ. ಆಮೇಲೆ ಬೇಕಾದ್ರೆ ನೀವು ಆ ಬಟ್ಟೆನ ತೊಳೆದ್ಬಿಟ್ಟು ಒಣಗ ಹಾಕೋಬೋದು. ಅಂದ್ರೆ ದೇವ್ರ ಫೋಟೋ ಎಲ್ಲ ಒರೆಸೋದಿಕ್ಕೆ ಅಂತ ಇಟ್ಕೊಂಡಿರ್ತೀರಲ್ಲ, ಆ ಬಟ್ಟೆನೆಲ್ಲ ನೀವು ಒರೆಸಿ ಅದನ್ನ ಕ್ಲೀನ್ ಮಾಡ್ಕೋಬಹುದು.
ಬನ್ನಿ ಈಗ ಕಾಮಾಕ್ಷಿ ದೀಪಾರಾಧನೆಯನ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾರಾದ್ರೂ ಹೊಸದಾಗಿ ಕಾಮಾಕ್ಷಿ ದೀಪ ತಗೋಬೇಕು ಅಂತ ಇದ್ರೆ ಖಂಡಿತ ನೀವು ಗುರುವಾರ ಬೆಳಗ್ಗೆ ತಗೊಳ್ಳಿ, ತುಂಬಾ ಒಳ್ಳೇದು. ಹಾಗೆ ತಗೊಳ್ಳುವಾಗ ಈ ರೀತಿ ಲಾಭ ನಷ್ಟ ಎಣಿಸಿ ತಗೋಬೇಕು. ನೋಡಿ, ದೀಪದ ಸುತ್ತ ಇರುವಂತ ಈ ಮೊಗ್ಗುಗಳನ್ನ ಎಣಿಸ್ಬೇಕು. ಮೊದಲು ಲಾಭದಿಂದ ಶುರು ಮಾಡ್ಕೋಬೇಕು. ಲಾಭ ನಷ್ಟ ಅಂತ ಎಣಿಸ್ತಾ ಮೇಲಕ್ಕೆ ಲಾಭದಲ್ಲಿ ಕೊನೆ ಆಗ್ಬೇಕು. ಎರಡೂ ಕಡೆನೂ ಅಷ್ಟೇ. ಈ ದೀಪದ ಮೇಲಿರುವಂತ ಕಳಸನ ಲೆಕ್ಕ ತಗೋಬೇಡಿ, ಆ ಮೊಗ್ಗುಗಳನ್ನ ಮಾತ್ರ ನೀವು ಲೆಕ್ಕ ತಗೊಳ್ಳಿ. ಒಂದೊಂದು ದೀಪ ಒಂದೊಂದು ರೀತಿ ಇರುತ್ತೆ. ನಮ್ಮ ಮನೆಯಲ್ಲಿ ಇರುವಂತ ಈ ದೀಪ, ಈ ಒಂದು ನಾನು ಕಾಮಾಕ್ಷಿ ದೀಪ ಅಂತಾನೆ ಕರಿತೀನಿ. ಕೆಲವರು ಇದನ್ನ ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ. ಯಾವ್ದಾದ್ರೂ ಹೆಸರಿರ್ಲಿ, ನಮ್ಮ ಮನಸ್ಸಿನಲ್ಲಿ ನಾವು ಯಾವ ಒಂದು ರೂಪ ಒಂದು ಹೆಸರನ್ನ ಕೊಟ್ಟಿರ್ತೀವೋ ನಮಗೆ ಅದೇ ರೀತಿನೇ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಈ ದೀಪ ತಗೊಂಡು ಸುಮಾರು ವರ್ಷ ಆಗಿದೆ, ಒಂದು 10-12 ವರ್ಷನೇ ಆಗಿದೆ. ಒಂದು 250 ರೂಪಾಯಿ ಕೊಟ್ಟು ನಾನು ತಗೊಂಡಿದ್ದು. ತುಂಬ ದೊಡ್ಡದು ಇಲ್ಲ, ತುಂಬ ಚಿಕ್ಕದು ಇಲ್ಲ, ಮೀಡಿಯಂ ಸೈಜ್ ಇದೆ. ಹಾಗಾಗಿ ಬೆಳ್ಳಿ ಅಥವಾ ಹಿತ್ತಾಳೆ ದೀಪಗಳನ್ನ ತಗೊಳ್ಳುವಂಥವ್ರು ತಗೋಬಹುದು. ಆದ್ರೆ ಗುರುವಾರ ಬೆಳಗ್ಗೆ ತಗೊಳ್ಳಿ, ಸಂಜೆಯಿಂದ ನೀವು ದೀಪಾರಾಧನೆಯನ್ನ ಶುರು ಮಾಡಬಹುದು. ಈಗ ದೀಪನ ಚೆನ್ನಾಗಿ ತೊಳೆದು ಒರೆಸಿ ಈಗ ಗಂಧ ಮತ್ತೆ ಅರಿಶಿನ ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ದೀನಿ. ಅದನ್ನ ಈಗ ಹಚ್ತಾ ಅದ್ರ ಮೇಲೆ ಕುಂಕುಮನ ಕೂಡ ಹಚ್ತೀನಿ. ಈ ರೀತಿ 3 ಹೂಗಳು ಕೂಡ ಇರುತ್ತೆ. ಎಲ್ಲ ದೀಪದಲ್ಲಿ ಇರುತ್ತಾ ಅಂತ ಗೊತ್ತಿಲ್ಲ, ನೋಡಿ ತಗೊಳ್ಳಿ. ಈ 3 ಹೂಗಳು ತ್ರಿಶಕ್ತಿಗಳ ಸಂಕೇತ. ಕಾಮಾಕ್ಷಿ ದೀಪದಲ್ಲಿ ತ್ರಿಶಕ್ತಿಗಳು ನಿಲ್ಸಿರ್ತಾರೆ ಅಂತಾನೆ ಹೇಳ್ತಾರೆ. ಹಾಗಾಗಿ ಈ ದೀಪಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ. ಈ ಹಿಂದೆ ಕೂಡ ಮಂಗಳವಾರದ ದಿನ ರಾಹುಗಾಲದಲ್ಲಿ ಕಾಮಾಕ್ಷಿ ದೀಪಾರಾಧನೆ ಮಾಡಿ ಮಂಗಳ ಚಂಡಿಕಾ ಸ್ತೋತ್ರ ಪಾರಾಯಣ ಮಾಡ್ಬೇಕು ಅಂತ ಹೇಳಿದೆ. ಸಾಕಷ್ಟು ಜನ ಆ ವ್ರತನ ಕೂಡ ಮಾಡಿದ್ದೀರಾ. ಅದೇ ರೀತಿ ನವರಾತ್ರಿಯಲ್ಲೂ ಕೂಡ 9 ದಿನ ಕಾಮಾಕ್ಷಿ ದೀಪನ ಹಚ್ಚಿ ಮಂಗಳ ಚಂಡಿಕಾ ಸ್ತೋತ್ರ ಪಾರಾಯಣ ಮಾಡಬೇಕು. ತುಂಬಾನೇ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಮನೆಯಲ್ಲೇ ಇರುತ್ತೆ. ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಏನಾದ್ರೂ ಅವರು ಒಂದು ದುಷ್ಟ ಸಹವಾಸಕ್ಕೆ ಬಿದ್ದಿದ್ದಾರೆ, ದುಶ್ಚಟಗಳನ್ನ ಕಲ್ತ್ಬಿಟ್ಟಿದ್ದಾರೆ, ಹೇಳೋ ಮಾತು ಕೇಳಲ್ಲ, ತುಂಬಾ ಒರಟಾಗಿ ನಡ್ಕೋತಾರೆ, ಈ ಥರದ್ದೆಲ್ಲ ಏನಾದ್ರೂ ಮನೇಲಿ ನಡೀತಾ ಇದೆ ಅಂದ್ರೆ ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ದೊಡ್ಡೋರು, ಗಂಡ ಅಥವಾ ಹೆಂಡತಿ, ಈ ರೀತಿ ಎಲ್ಲ ಸಮಸ್ಯೆಗಳು ಇದೆ ಅಂದ್ರೆ ನಿಮ್ಮನ್ನ ನೀವು ಬದಲಾಯಿಸ್ಕೋಬೇಕು ಅನ್ನೋ ಮನಸ್ಥಿತಿ ನಿಮಗಿದ್ರೂ ಕೂಡ ನೀವು ಈ ರೀತಿ ನವರಾತ್ರಿಯಲ್ಲಿ ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡ್ತಾ ಮಂಗಳ ಚಂಡಿಕಾ ಸ್ತೋತ್ರವನ್ನ ಪಾರಾಯಣ ಮಾಡಬಹುದು. ಖಂಡಿತವಾಗ್ಲೂ ಯಾವುದೇ ರೀತಿ ಶ್ರಮ ಪಡದೆ ತಂತಾನೇ ಮನಸ್ಸು ಪರಿವರ್ತನೆ ಆಗತ್ತೆ. ಈಗ ನಾನು ಎಲ್ಲೆಲ್ಲ ಬೊಟ್ಟಿಟ್ಟಿದ್ದೀನಿ ಆ ರೀತಿ ಇಡ್ಲೇಬೇಕು. ಮುಂಭಾಗ ಮತ್ತೆ ಹಿಂಭಾಗದಲ್ಲಿ ಕೂಡ ದೇವಿ ಇರುತ್ತಲ್ವಾ, ಹಾಗಾಗಿ ಅಲ್ಲೂ ಕೂಡ ಬೊಟ್ಟನ್ನ ಇಡಬೇಕು. ಈಗ ನನ್ನ ಕಾಮಾಕ್ಷಿ ದೀಪದ ಅಲಂಕಾರ ಮುಗ್ದಿದೆ. ನಾನು ಇದನ್ನ ದೇವ್ರ ಮನೇಲಿ ಯಾವ ರೀತಿ ಇಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಲೇಬೇಕು. ಕಳಸದ ಮುಂದೆ ಬೇಕಾದ್ರೂ ನೀವು ಇಡಬಹುದು, ಅಥವಾ ಬಲಭಾಗ ಎಡಭಾಗ. ವೀವರ್ಸ್ ಒಬ್ರು ಕ್ವಶನ್ ಕೇಳಿದ್ರು, ಈಶಾನ್ಯ ಮೂಲೆಯಲ್ಲಿ ನಾವು ಇಡಬಹುದಾ ಅಂತ. ಖಂಡಿತ ಇಡಬಹುದು, ತುಂಬಾನೇ ಒಳ್ಳೇದು. ಆದ್ರೆ ಉತ್ತರಕ್ಕೆ ತಿರುಗಿಸಿ ಇಡಿ, ಇನ್ನೂ ಕೂಡ ನಿಮ್ಗೆ ಒಳ್ಳೆ ಫಲಗಳೇ ಸಿಗುತ್ತೆ. ನಮ್ಮನೆ ದೇವ್ರ ಮನೆ ಕೂಡ ಉತ್ತರಕ್ಕೆ ಬಾಗಿಲಿರೋದು, ಹಾಗಾಗಿ ನಾನು ಆ ಬಾಗಿಲ ಎದುರುಗಡೆಗೆನೆ ದೀಪದ ಮುಖ ಮಾಡಿ ಈ ರೀತಿ ಇಟ್ಟಿದ್ದೀನಿ. ಕಳಸದ ಮುಂಭಾಗದಲ್ಲೇ ನಾನು ಇಟ್ಟಿದ್ದೀನಿ.
ದೇವರ ಮನೆಯಲ್ಲಿ ನಿಮಗೆ ಜಾಗ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಅದನ್ನ ನೋಡ್ಕೊಂಡು ಇಟ್ಕೊಳ್ಳಿ. ಹೀಗೆ ಇಡಬೇಕು ಅಂತ ಏನಿಲ್ಲ. ಆದ್ರೆ ನೀವು ಎಲ್ಲಿ ಕಾಮಾಕ್ಷಿ ದೀಪ ಇಡ್ತೀರೋ ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಲೇಬೇಕು. ಮತ್ತೆ ಆ ಒಂದು ದೀಪಕ್ಕೂ ಕೂಡ 2 ತುಪ್ಪದ ದೀಪಗಳನ್ನ ಹಚ್ಚಲೇಬೇಕು. ದೀಪದ ಬಲಭಾಗದಲ್ಲಿ ಇಡಬೇಕು. ಈಗ ನೋಡ್ಕೊಳ್ಳಿ ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂತ. ದೀಪದ ಬಲಭಾಗದಲ್ಲೇ ಇಡಬೇಕು. ಪ್ರತಿದಿನ ನೈವೇದ್ಯನೂ ಕೂಡ ಮಾಡಬೇಕು. ಅಂದ್ರೆ ನವರಾತ್ರಿಯಲ್ಲಿ ದೇವಿಗೆ ನೀವು ಏನು ನೈವೇದ್ಯ ಮಾಡ್ತೀರೋ ಅದನ್ನ ದೀಪಕ್ಕೂ ಸೇರಿಸಿ ಇಟ್ರೆ ಅಷ್ಟೇ ಸಾಕು. ಕಳಸದ ಮುಂದೆ ಒಂದು ನೈವೇದ್ಯ ಇಡಬೇಕು, ದೀಪದ ಮುಂದೆ ಒಂದು ನೈವೇದ್ಯ ಇಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲದಕ್ಕೂ ಸೇರಿಸಿ ಒಂದೇ ನೈವೇದ್ಯವನ್ನ ನೀವು ಇಡಬಹುದು. ಏನಿರುತ್ತೋ ಅದನ್ನ ನೀವು ನೈವೇದ್ಯ ಇಡಬಹುದು. ಈಗ ವೀಳ್ಯದೆಲೆ ನಾನು ಯಾವ ರೀತಿ ಇಟ್ಟೆ ಅಂತ ನೀವು ನೋಡಿದ್ರಿ ಅಲ್ವಾ? ವೀವರ್ಸ್ ಅದನ್ನು ಕೂಡ ಪ್ರಶ್ನೆ ಕೇಳಿದ್ರು, ನೀವು ಎಲೆನ ತೋರಿಸಿ ಹೇಳ್ಕೊಟ್ಟಿದ್ರೆ ಅರ್ಥ ಆಗ್ತಿತ್ತು ಅಂತ. ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ಬಾಳೆಹಣ್ಣು ಇಡುವಾಗ್ಲೂ ಅಷ್ಟೇನೆ. ನಾನಿಲ್ಲಿ ಪೂಜೆಗೆ ಬಟ್ಲಡಿಕೆಯನ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಚೂರಡಿಕೆ ಕೂಡ ಇದ್ರೆ ಯೂಸ್ ಮಾಡ್ಕೋಬಹುದು. ಮೊದಲು ನೀವು ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊಸ್ಲು ಪೂಜೆ ಮಾಡಿಕೊಂಡು ಹೊಸ್ಲಿಗೆ ದೀಪ ಹಚ್ಚಿ, ರಂಗೋಲಿ ಎಲ್ಲ ಹಾಕಿ ದೀಪ ಹಚ್ಚಿ, ತುಳಸಿ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಆ ನಂತರ ಒಳಗಡೆ ಬಂದು ನೀವು ದೀಪ ಹಚ್ಚಬೇಕು. ಈ ರೀತಿ ದೀಪ ಎಲ್ಲ ಹಚ್ಚಿ ಆದಮೇಲೆ ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು 9 ದಿನಗಳವರೆಗೂ ಕಾಮಾಕ್ಷಿ ದೀಪಾರಾಧನೆಯನ್ನ ಮಾಡ್ತಾ ಇದ್ದೀನಿ ಅಂತ ಬೇಡ್ಕೊಂಡು ನಿಮ್ದು ಏನಿದೆ ಕೋರಿಕೆ ಅದನ್ನ ದುರ್ಗಾದೇವಿ ಹತ್ರ ಹೇಳ್ಕೊಂಡು ಕಾಮಾಕ್ಷಿ ದೇವಿಯನ್ನ ನೆನೆಸ್ಕೊಂಡು ಹೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ದೀಪದ ಹತ್ರ ಹಾಕಿ ಆನಂತರ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ತುಂಬಾನೇ ಮುಖ್ಯ. 9 ದಿನ ಯಾವುದೇ ರೀತಿ ವಿಘ್ನಗಳು ಕೂಡ ಬರದೇ ಇರೋ ಹಾಗೆ, ಅಡೆತಡೆಗಳು ಆಗದೆ ಇರೋ ಹಾಗೆ ಈ ನನ್ನ ದೀಪಾರಾಧನೆ ಸರಾಗವಾಗಿ ಆಗ್ಬೇಕು ಅಂತ ಕೇಳ್ಕೊಂಡು ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ದುರ್ಗಾದೇವಿಯ ಯಾವ್ದಾದ್ರೂ ಮಂತ್ರ ನಿಮಗೆ ಗೊತ್ತಿದ್ರೆ ಅದನ್ನ ಹೇಳ್ಕೊಳ್ಳಿ. ಇಲ್ಲ ಅಂದ್ರೆ ಲಲಿತಾ ಸಹಸ್ರನಾಮ ಕೂಡ 9 ದಿನ ಪಾರಾಯಣ ಮಾಡ್ಬೋದು. ಅದ್ರ ಬಗ್ಗೆ ನಿಮಗೆ ಸಪ್ರೇಟಾಗಿ ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ, ಯಾವ ರೀತಿ ಸಂಕಲ್ಪ ಮಾಡ್ಕೊಂಡು ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡ್ಬೇಕು ಅಂತ. ನೋಡಿ, ಇದು ನಿತ್ಯ ಪ್ರಾರ್ಥನಾ ಸ್ತೋತ್ರಗಳು ಅನ್ನೋ ಪುಸ್ತಕ ಎಲ್ಲ ಕಡೆ ಸಿಗುತ್ತೆ. ಬುಕ್ ಸ್ಟೋರಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ನಾನಿದನ್ನ ಫ್ರೆಂಡ್ ಒಬ್ರು ನನಗೆ ಇದನ್ನ ತಂದ್ಕೊಟ್ಟಿದ್ದು. ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲೂ ಕೂಡ ಸಿಗುತ್ತೆ, ತಂದಿಟ್ಕೊಳ್ಳಿ. ಇದರಲ್ಲಿ ಮಂಗಳ ಚಂಡಿಕಾ ಸ್ತೋತ್ರ ನೋಡಿ ಈ ರೀತಿಯಾಗಿ ಇರುತ್ತೆ. ಇದನ್ನ ದೀಪ ಹಚ್ಚಿ ಆದ ನಂತರ ಗಣಪತಿ ಪ್ರಾರ್ಥನೆ, ನಿಮ್ಮ ಮನೆ ದೇವ್ರ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡಾದ ನಂತರ ದುರ್ಗಾದೇವಿಯನ್ನ ಬೇಡ್ಕೊಳ್ತಾ ನಿಮ್ಮ ಕೋರಿಕೆನ ಹೇಳ್ಕೊಂಡೆಲ್ಲ ಆದ್ಮೇಲೆ ನೀವು ಈ ಸ್ತೋತ್ರನ ಹೇಳ್ಕೋಬೇಕು. ಪ್ರತಿದಿನ ಒಂದು ಸಲ ನೀವು ಪಾರಾಯಣ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ತುಂಬಾನೇ ಒಳ್ಳೆ ಬದಲಾವಣೆ ನಿಮ್ಮ ಮನೆಗಳಲ್ಲಿ, ಮನೆ ಮಕ್ಕಳಲ್ಲಿ, ಯಾರೆಲ್ಲ ನೀವು ಮನೆಯಲ್ಲಿ ದಾರಿ ತಪ್ಪಿದ್ದಾರೆ, ಒರಟಾಗಿ ನಡ್ಕೋತಾರೆ ಅಂತೆಲ್ಲ ಇರುತ್ತೋ, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ, ಅವರಲ್ಲಿ ತನ್ನಷ್ಟಕ್ಕೆ ತಾನೇ ಅವರ ಮನಸ್ಸು ಬದಲಾವಣೆ ಆಗ್ತಾ ಹೋಗುತ್ತೆ. ಈ ಸ್ತೋತ್ರಕ್ಕೆ ಅಂತ ಒಂದು ಶಕ್ತಿ ಇದೆ. ನವರಾತ್ರಿ ಅಂದ್ರೇನೆ ಕೆಟ್ಟದರ ಜೊತೆಯಲ್ಲಿ ಹೋರಾಡಿ ಅದನ್ನ ಜಯವನ್ನ ಸಾಧಿಸೋ ಒಂದು ಅರ್ಥ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮನೆಯವರಲ್ಲಿ ಇರುವಂತ ಒಂದು ದುಷ್ಟತನವನ್ನ ಹೋಗಲಾಡಿಸಿ ಒಳ್ಳೆಯ ಒಂದು ವಾತಾವರಣ, ಒಳ್ಳೆಯ ಒಂದು ಮನಸ್ಥಿತಿಯನ್ನ ತಂದುಕೊಡುತ್ತೆ. ನಂಬಿಕೆಯಿಂದ ಮಾಡಿ ಖಂಡಿತ ಒಳ್ಳೆ ಫಲಗಳೇ ಸಿಗುತ್ತೆ. ಈ ಬುಕ್ಕು ಸಿಗ್ಲಿಲ್ಲ ಅಂದ್ರೂ ಕೂಡ ಯೋಚನೆ ಮಾಡಬೇಡಿ. ಈ ಒಂದು ಸ್ತೋತ್ರನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಅದನ್ನ ನೋಡ್ಕೊಂಡು ಕೂಡ ಓದ್ಕೋಬಹುದು. ಪ್ರತಿದಿನ ದೀಪನ ತೊಳೆದು ಗಂಧ, ಅರಿಶಿನ, ಕುಂಕುಮ ಹಚ್ಚಿ ಅಲಂಕಾರ ಮಾಡಿ ಆನಂತರ ದೀಪ ಹಚ್ಚಬೇಕಾ ಅಂತ ಕೂಡ ನೀವು ಕೇಳ್ಬೋದು. ನಾನು ಒಂದು ಸಲ ಇದನ್ನೆಲ್ಲ ಇಟ್ಟ ಮೇಲೆ 9 ದಿನದವರೆಗೂ ಅಂದ್ರೆ ಕೊನೆ ವಿಜಯದಶಮಿವರೆಗೂ ಇದನ್ನ ಯಾವುದನ್ನು ಕೂಡ ಕದಲಿಸೋದಿಲ್ಲ. ದೀಪಗಳು, ಕರ್ಪೂರದ ಆರತಿ ಮತ್ತೆ ಪಂಚಪತ್ರೆ ಇದಿಷ್ಟನ್ನ ಮಾತ್ರ, ಮತ್ತೆ ನೈವೇದ್ಯ ಇಡುವಂತ ಪ್ಲೇಟು ಇದಿಷ್ಟನ್ನ ಮಾತ್ರ ನಾನು ಪ್ರತಿದಿನ ತೆಗಿತಾ ಇರ್ತೀನಿ. ಅಂದ್ರೆ ನವರಾತ್ರಿಲಿ ಮಾತ್ರ. ಆ ವಿಗ್ರಹಗಳು ಅದನ್ನೆಲ್ಲ ನಾನೇನು ಕದಲಿಸೋದಕ್ಕೆ ಹೋಗಲ್ಲ. ಕಾಮಾಕ್ಷಿ ದೀಪನೂ ಅಷ್ಟೇನೆ, ಹೂವೆಲ್ಲ ತೆಗೀರಿ, ಕದಲಿಸದೇ ಇರೋ ಹಾಗೆ ಹೂವು ಮತ್ತೆ ಬತ್ತಿಯನ್ನ ತೆಗಿಬೇಕು. ಪ್ರತಿದಿನ ಹೊಸ ಬತ್ತಿ ಮತ್ತೆ ಹೂವನ್ನ ಇಟ್ಟು ತುಪ್ಪವನ್ನ ಹಾಕಿ ಆನಂತರ ಬತ್ತಿ ಹಾಕಿ ಪೂಜೆ ಮಾಡಬಹುದು. ಮತ್ತೆ ಆ ಕಡೆ ಈ ಕಡೆ ಹಚ್ಚಿರುವಂತ 2 ದೀಪ ಮತ್ತೆ 2 ಸಣ್ಣದಾಗಿ ಹಚ್ಚಿರುವಂತ 2 ತುಪ್ಪದ ದೀಪ, ಈ 4 ದೀಪನ ಪ್ರತಿದಿನ ತೊಳೆದು ಹೊಸ ಬತ್ತಿ ಹಾಕಿ ದೀಪ ಹಚ್ಚಬೇಕು. 9 ದಿನ ಕೂಡ ಇದೇ ರೀತಿ ಮಾಡಬೇಕು. ಇನ್ನು ಕೊನೆ ದಿನ ವಿಜಯದಶಮಿ ದಿನ ಕೂಡ ಅಷ್ಟೇನೆ, ಅದೇ ರೀತಿ ಬತ್ತಿನ ತೆಗೆದು ಹೊಸ ಬತ್ತಿ, ತುಪ್ಪ ಎಲ್ಲನೂ ಕೂಡ ಹಾಕಿ ನೀವು ದೀಪ ಹಚ್ಕೊಳ್ಳಿ. ಭಾನುವಾರ ಬೆಳಗ್ಗೆ ಇದನ್ನೆಲ್ಲ ಕೂಡ ವಿಸರ್ಜನೆ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಸೋಮವಾರ ಬೆಳಗ್ಗೆ ನೀವು ಮತ್ತೆ ಮನೆಯ ಮಾಮೂಲಿ ನೀವು ಯಾವಾಗಲೂ ಯಾವ ರೀತಿ ದೇವ್ರ ಸಾಮಾನೆಲ್ಲ ಜೋಡಿಸಿ ಪೂಜೆ ಮಾಡ್ಕೋತೀರೋ ಆ ರೀತಿ ಮಾಡಬಹುದು. ತುಂಬಾನೇ ಸರಳವಾದ ಪೂಜಾ ವಿಧಾನ, ತುಂಬಾ ಒಳ್ಳೆ ಫಲಗಳನ್ನ ಕೊಡೋ ಅಂತ ಕಾಮಾಕ್ಷಿ ದೀಪಾರಾಧನೆಯನ್ನ ಸರಳವಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?